ಬಾಸ್ ನೋಡ್ತಾ ಇದ್ದೀನಿ, ನಡುವೆ ಕಾಮಿಡಿ ಶೋ ಆಗಿಬಿಟ್ಟಿದೆ. ಏನೋ ಟಾಸ್ಕ್ ಕೊಟ್ಟವನೆ, ಗಂಧರ್ವರು ರಾಕ್ಷಸರು ಅಂತ. ಅದು ಮೊದಲೆಲ್ಲ ಕೊಡ್ತಾಯಿದ್ನು, ಮನೆಯಲ್ಲಿ ಮಾತ್ರ ಆಡ್ತಾಯಿದ್ರು. ಇವಾಗ ಬಿಗ್ ಬಾಸು ಬಂದುಬಿಟ್ಟವನು ಟಾಸ್ಕ್ ಆಡೋದಕ್ಕೆ. ನಾನು ನಿನ್ನೆ ಎಲ್ಲ ನಮ್ಮ ಟಿ ವಿ ಸ್ಪೀಕರ್ ಹೋಗ್ಬಿಡ್ತೇನೋ ಅಂತ ನಾನು ಅಂದ್ಕೊಂಡೆ, ನೋಡಿದ್ರೆ ಬಿಗ್ ಬಾ ಬಿಗ್ ಬಾಸ್ ವಾಯ್ಸ್ ಅದು. ಇವನು ಬಿಗ್ ಬಾಸು ಹಿ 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 ಅಂತಾನೆ, ಅವಳು ರಕ್ಷಿತಾ ಹೊ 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 ಅಂತಾಳೆ. ಬಿಗ್ ಬಾಸಿಗೆ ಮೂರು ಕಾಸಿಗೆ ಮರ್ಯಾದೆ ಇಲ್ಲ. ಆ ಗಿಲ್ಲಿ ಮೊದಲು ಮನೆಯವ್ರನ್ನ ಮಾತ್ರ ಉರ್ಸ್ತಾ ಇದ್ದ, ಇನ್ನು ಈ ಬಿಗ್ ಬಾಸ್ನ ಉರ್ಸೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಬಿಗ್ ಬಾಸ್ ಏನು ಮಾಡ್ತಾನೋ ಗೊತ್ತಿಲ್ಲ. ಮೊದಲು ಮೊದಲನೇ ಸೀಸನಿಂದ ಇದ್ದ ಬಿಗ್ ಬಾಸು. ಆ ಮನೆಯವ್ರಿಗೆ ಬಿಗ್ ಬಾಸ್ ವಾಯ್ಸ್ ಕೇಳಿದ ತಕ್ಷಣ ಅಯ್ಯೋ ಮರ್ಯಾದೆ ಕೊಡಬೇಕು ಅಂತ ಭಯ ಪಡ್ತಾಯಿದ್ರು. ಇವಾಗ ಗಿಲ್ಲಿಯಿಂದ ಟಿ ಆರ್ ಪಿ ಬರ್ತಾ ಇರೋದು ಅಂತ ಗೊತ್ತು, gilli comedy ಯಿಂದ ಎಲ್ಲ ಟಿ ವಿ ನೋಡ್ತಾವ್ರೆ ಅನ್ನೋದು ಗೊತ್ತು. ಅದಕ್ಕೆ ಇವಾಗ ಬಿಗ್ ಬಾಸು ನಾನು ಗಿಲ್ಲಿ ಥರ ಆಗ್ಬಿಡೋಣ ಅಂತ ಬಂದವನೆ, ನಾನು ಗಿಲ್ಲಿ ಥರ ಹೆಸ್ರು ಮಾಡೋಣ ಅಂದ್ಕೊಂಡು ಬಂದವನೆ. ಈ ವಾಯ್ಸ್ನ ಕೇಳೋಕ್ಕೆ ಆಗ್ತಾಯಿಲ್ಲ ನಮಗೆ, ಕೋಪನೂ ಬರುತ್ತೆ, ಒಂದು ಕಡೆ ನಗುನೂ ಬರುತ್ತೆ. ಆ ಬಿಗ್ ಬಾಸ್ ಮಾತಾಡೋದನ್ನ ಕೇಳಿಸ್ಕೊಂಡು ನಗ್ದು ನಗ್ದು ಹೊಟ್ಟೆಲ್ಲ ನೋವು ಬಂತು. ಅಷ್ಟು ಆ ವಾಯ್ಸ್ ಕೇಳೋವಾಗ ನಮಗೆ ಕುರಿ ಪ್ರತಾಪ್ ಮಜಾ ಟಾಕೀಸಲ್ಲಿ ಜ್ಞಾಪಕ ಬಂದ. ಮಜಾ ಟಾಕೀಸಲ್ಲಿ ಯಾವ ರೀತಿ ಮಾತಾಡ್ತಾ ಇದ್ನು ಅಂತ ಅದು ಜ್ಞಾಪಕ ಬಂತು ನಮಗೆ. ಮಜಾ ಟಾಕೀಸಲ್ಲಿ ಮಾತಾಡ್ತಾ ಇದ್ನಲ್ಲ ಕುರಿ ಪ್ರತಾಪು, ಜಿಂಕಿ ಚಕ ಆರ್ಕೆಸ್ಟ್ರಾ ವತಿಯಿಂದ ಹಂಗೆ ಮಾತಾಡ್ತಾವನೆ. ಏನು ಮಾತಾಡ್ತಾವನೆ ಅಂತ ಅರ್ಥನೇ ಆಗ್ತಾಯಿಲ್ಲ ನಮಗೆ. ಆ ಮನೆಯವ್ರಿಗೂ ಅರ್ಥ ಆಗ್ತಾ ಇದೆಯಲ್ಲೋ ಪಾಪ, ಅದು ನಮಗೆ ತೋರಿಸ್ತಲ್ಲ, ಎಡಿಟ್ ಮಾಡಿ ಇದು ಮಾಡ್ತಾ ಇರ್ಬೋದು. ಎರಡು ಮೂರು ಸತಿ ಕೇಳಿಸ್ಕೊತಾ ಇರ್ತಾರೆ, ಅದೇನು ಅಂತ ಅರ್ಥ ಆಗದಿರೋ ಪಾಪ. ಈ ಬಿಗ್ ಬಾಸ್ಗಿನ ಮೇಲೆ ಜಿಂಕಿ ಚಕ ಆರ್ಕೆಸ್ಟ್ರಾ ಅಂದ್ಬಿಟ್ಟು ಇಕ್ಬಿಡ್ಬೇಕು, ಹಂಗೂ ಇಡಬಾರ್ದು, ಜಿಂಕಿ ಚಕ ಬಿಗ್ ಬಾಸ್ ಅಂದ್ಬಿಟ್ಟು ಹೆಸ್ರು ಇಕ್ಬಿಡ್ಬೇಕು ಇನ್ಮೇಲೆ. ಈ ಜಿಂಕಿ ಚಕ ಬಿಗ್ ಬಾಸು ಒಂಥರ ವಿಚಿತ್ರವಾಗಿ ಮಾತಾಡೋದು ಕಲ್ತ್ಕೊಂಡ್ಬಿಟ್ಟವನೆ. ಗಿಲ್ಲಿ ರೇಗ್ಸೋದಕ್ಕೆ ಮುಂಚೆ ಈ ಬಿಗ್ ಬಾಸ್ ವಾಯ್ಸು ನಿಲ್ಲಿಸ್ಬಿಟ್ರೆ ಚೆನ್ನಾಗಿರತ್ತೆ. ಬಿಗ್ ಬಾಸ್ನ ಜಿಂಕಿ ಚಕ ಬಿಗ್ ಬಾಸ್ ಅಂದ್ಬಿಟ್ಟು ಎಲ್ಲರೂ ಕರೀರಿ. ಅವರೇ ಪಾಪ ಮನೇಲಿರೋರು ಮರ್ಯಾದೆಯಿಂದ ಬಿಗ್ ಬಾಸ್ ಅಂತ ಕರೆದ್ರೆ ಈ ಬಿಗ್ ಬಾಸ್ ಏನೋ ಅಂತಾನೆ, ಏನಾದರೂ ಅರ್ಥ ಆಗತ್ತಾ? ಆ ಹುಚ್ಚ ವೆಂಕಟು ಅರ್ಥ ಆಯ್ತಾ ಅಂತಾನಲ್ಲ, ಆ ರೀತಿ ಬಿಗ್ ಬಾಸ್ಗೆ ಮೈ ಮೇಲೆ ಹುಚ್ಚ ವೆಂಕ ವೆಂಕಟ್ ಬಂದವನೆ, ಕುರಿ ಪ್ರತಾಪ್ ಬಂದವರೆ, ಇನ್ಯಾರು ಬಂದು ಸೇರ್ಕೊಂಡವರೋ ಗೊತ್ತಿಲ್ಲ. ಇವಾಗ ಕಾಮಿಡಿಯನ್ ಇಬ್ಬರಾದರು, ಒಂದು ಗಿಲ್ಲಿ, ಇನ್ನೊಂದು ಬಿಗ್ ಬಾಸು. ಗಿಲ್ಲಿ ಜೊತೆ ಬಿಗ್ ಬಾಸು ಕಾಂಪಿಟೇಷನ್ಗೆ ಸೇರ್ಕೊಂಡವನೆ. ಗಿಲ್ಲಿ ಹೆಸ್ರು ಮಾಡೋನಲ್ಲ, ಆ ರೀತಿ ನಾನು ಮಾಡೋಣ ಅಂದ್ಕೊಂಡು ಬಂದ್ಬಿಟ್ಟವನೆ. ಆದರೆ ಈ ಬಿಗ್ ಬಾಸಿಗೆ ಗೊತ್ತಿಲ್ಲ, ಹೆಸ್ರು ಕೆಡಿಸ್ಕೊಳ್ತೀನಿ ಅಂದ್ಬಿಟ್ಟು. ನನಗಂತೂ ನೋಡೋಕ್ಕಾಗ್ತಾಯಿಲ್ಲ. ಈ ಜಿಂಕಿ ಚಕ ಬಿಗ್ ಬಾಸ್ ನೋಡಿ ನಿಮಗೇನು ಅನ್ನಿಸ್ತು ಅದನ್ನು ಕಮೆಂಟ್ ಮಾಡಿ ತಿಳಿಸಿ, ಸಬ್ಸ್ಕ್ರೈಬ್ ಆಗಿ.